ನಮಸ್ಕಾರ ಪ್ರಿಯ ವೀಕ್ಷಕರೇ, Saval TV ಯ ಸುದ್ದಿ ಸಮಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ಇವತ್ತಿನ ಮುಖ್ಯಾಂಶಗಳೇನಿದೆ ನೋಡೋಣ ಬನ್ನಿ. ಈಜು ಸ್ಪರ್ಧೆಯಲ್ಲಿ ಮೈಸೂರಿನ ಈಜುಪಟು ಎಸ್ ಋತ್ವಿಕ್ಗೆ ಚಿನ್ನದ ಪದಕ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ರಾಜಸ್ಥಾನದ ರಾಜಧಾನಿ ಜೈಪುರದಲ್ಲಿ ಇನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಗುರುವಾರ ಒಂದು ಲಕ್ಷ ಲೀಟರ್ಗೂ ಹೆಚ್ಚು ಹಾಲನ್ನು ವಿತರಿಸಲಾಯಿತು. ಹುಚ್ಚುನಾಯಿ ಕಚ್ಚಿದ ಮೇಕೆಯ ಮಾಂಸ ಸೇವನೆ, ರೇಬಿಸ್ ಭಯದಲ್ಲಿ ಗ್ರಾಮಸ್ಥರು. ಹೊಸ ವರ್ಷಕ್ಕೆ ಹೊಸ ಹರುಷ, ರಾಜ್ಯದ ಜನರ ನಿರೀಕ್ಷೆಗಳೇನು ಗೊತ್ತಾ? ಮೈಸೂರಿನ ಪದವೀಧರೆ ದಿಯಾ ಕುಮಾರಿ ಮತ್ತು ಹೈಸ್ಕೂಲ್ನ ವಿದ್ಯಾರ್ಥಿ ಕುನಾಲ್ ಜೈನ ದೀಕ್ಷೆಯನ್ನು ಪಡೆಯುತ್ತಿದ್ದಾರೆ. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ಶಾಕ್, ಮುಂದಿನ ಆರು ತಿಂಗಳ ತನಕ ಮುಷ್ಕರ ಮಾಡುವಂತಿಲ್ಲ, ಸರ್ಕಾರ ಅಧಿಸೂಚನೆ. ಫೆಬ್ರವರಿ ಒಂದರಿಂದ ಹೊಸ ತೆರಿಗೆ, ಸೆಸ್ ಜಾರಿ, ಸಿಗರೇಟ್, ಬೀಡಿ, ಪಾನ್ ಮಸಾಲ ದುಬಾರಿ. ಸಫಾರಿ ಆರಂಭಿಸಿ ಅರಣ್ಯ ಸಚಿವರಿಗೆ ಸಿಎಂ ಸೂಚನೆ. ನಾಗರಹೊಳೆ, ಬಂಡೀಪುರ ಸೇರಿದಂತೆ ರಾಜ್ಯದ ಪ್ರಮುಖ ಅರಣ್ಯ ಧಾಮಗಳಲ್ಲಿ ಸಫಾರಿ ಪುನರಾರಂಭಿಸಲು ಸರ್ಕಾರ ಮುಂದಾಗಿದೆ. ಚುಂಚನಕಟ್ಟೆ ಜಾತ್ರೆಯಲ್ಲಿ ಎಲ್ಲಿ ನೋಡಿದರೂ ಜನರನ್ನು ಆಕರ್ಷಿಸುತ್ತಿರುವ ಹೋರಿಗಳು. ಚಲಿಸುತ್ತಿದ್ದ ರೈಲಿಗೆ ತಲೆಕೊಟ್ಟು ನಿವೃತ್ತ ಎಎಸ್ಐ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈಗ ವಾರ್ತೆಗಳ ವಿವರ. ಈಜು ಸ್ಪರ್ಧೆಯಲ್ಲಿ ಎಸ್ ಋತ್ವಿಕ್ಗೆ ಚಿನ್ನದ ಪದಕ. ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆದ ಮೂವತ್ತ ಆರನೆಯ ದಕ್ಷಿಣ ವಲಯ ರಾಷ್ಟ್ರೀಯ ಈಜು ಚಾಂಪಿಯನ್ಶಿಪ್ನಲ್ಲಿ ಮೈಸೂರಿನ ಈಜುಪಟು ಎಸ್ ಋತ್ವಿ ಎರಡು ವಿಭಾಗಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಪದಕ ಪಡೆದು ವಿಜೇತರಾಗಿದ್ದಾರೆ. ತೆಲಂಗಾಣದ ಗಂಚಿ ಬೌಲಿ ಕ್ರೀಡಾಂಗಣದಲ್ಲಿ ನಡೆದ ಈಜು ಸ್ಪರ್ಧೆಯಲ್ಲಿ ನಾನೂರು ಮೀಟರ್ ಇಂದ ಐನೂರು ಮೀಟರ್ ಮೌಡ್ಲೆ ರಿಲೇ ವಿಭಾಗದಲ್ಲಿ ವಿಜೇತನಾಗಿ ಚಿನ್ನದ ಪದಕ ಹಾಗೂ ನೂರು ಮೀಟರ್ ಬಟರ್ಫ್ಲೈ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ಬೆಳ್ಳಿ ಪದಕವನ್ನು ತೆಗೆದುಕೊಂಡಿದ್ದಾರೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ರಾಜಸ್ಥಾನದ ರಾಜಧಾನಿ ಜೈಪುರದಲ್ಲಿ ಇನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಗುರುವಾರ ಒಂದು ಲಕ್ಷ ಲೀಟರ್ಗೂ ಹಾಲನ್ನು ವಿತರಿಸಲಾಗಿದೆ. ಹೊಸ ವರ್ಷವನ್ನು ಮದ್ಯದ ಬದಲಿಗೆ ಹಾಲಿನೊಂದಿಗೆ ಸಂಭ್ರಮಿಸೋಣ ಎಂದು ಸಂದೇಶವನ್ನು ರವಾನಿಸಿತು. ಹೊಸ ವರ್ಷದ ಮೊನ್ನೆಯ ದಿನವಾದ ಬುಧವಾರ ರಾಜಸ್ಥಾನದ ರಾಜಧಾನಿ ಜೈಪುರ ವಿಶೇಷ ಸಂದೇಶದೊಂದಿಗೆ ಹೊಸ ವರ್ಷವನ್ನು ಬರಮಾಡಿಕೊಂಡಿತ್ತು. ನಗರದಾದ್ಯಂತ ಇನ್ನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಸುಮಾರು ಒಂದು ಲಕ್ಷ ಲೀಟರ್ ಹಾಲು ವಿತರಿಸಲಾಯಿತು. ಹೊಸ ವರ್ಷವನ್ನು ಮದ್ಯದ ಬದಲಾಗಿ ಹಾಲಿನೊಂದಿಗೆ ಆಚರಿಸೋಣ ಎಂಬುದೇ ಇಲ್ಲಿರುವ ಸಂದೇಶ.
ಹುಚ್ಚುನಾಯಿ ಕಚ್ಚಿದ ಮೇಕೆಯ ಮಾಂಸ ಸೇವನೆ, ರೇಬಿಸ್ ಭಯದಲ್ಲಿ ಗ್ರಾಮಸ್ಥರು. ಕಾಳಿ ಪೂಜೆ ವೇಳೆ ದೇವರಿಗೆ ಬಲಿ ಕೊಟ್ಟು ಬಾಡೂಟ ತಯಾರಿಸಿದ್ದ ಮೇಕೆಗಳ ಪೈಕಿ ಒಂದಕ್ಕೆ ಹುಚ್ಚುನಾಯಿ ಕಚ್ಚಿರುವ ವಿಷಯ ತಿಳಿದು ಗ್ರಾಮಸ್ಥರು ಆತಂಕಗೊಂಡಿರುವ ಘಟನೆ ನಡೆದಿದೆ. ಹುಚ್ಚುನಾಯಿ ಕಚ್ಚಿದ ಮೇಕೆ ಮಾಂಸ ಸೇವಿಸಿದ ಅಂದಾಜು ನಾನೂರಕ್ಕೂ ಹೆಚ್ಚು ಜನರ ತಪಾಸಣೆಗಾಗಿ ಆರೋಗ್ಯ ಇಲಾಖೆಯು ಛತ್ತೀಸ್ಗಢದ ಸರ್ಗಾವನ್ ಗ್ರಾಮಕ್ಕೆ ವೈದ್ಯಕೀಯ ತಂಡವನ್ನು ಕಳಿಸಿದೆ. ಜಿಲ್ಲಾಡಳಿತವು ಬುಧವಾರ ಆರೋಗ್ಯ ಶಿಬಿರ ನಡೆಸಿದೆ. ಹೊಸ ವರುಷ ಹೊಸ ಹರುಷ, ರಾಜ್ಯದ ಜನರ ನಿರೀಕ್ಷೆಗಳೇನು ಗೊತ್ತಾ? ಹೊಸ ವರ್ಷ ಆರಂಭವಾಗಿದ್ದು, ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿ, ಮೂಲ ಸೌಕರ್ಯ ಮತ್ತು ಆಡಳಿತಾತ್ಮಕ ಕ್ಷೇತ್ರಗಳಲ್ಲಿ ಹಲವು ಮಹತ್ವದ ಯೋಜನೆಗಳು ಹಾಗೂ ನಿರ್ಧಾರಗಳು ಜಾರಿಗೆ ಬರಲಿವೆ. ವಿವಾದಗಳು, ಉನ್ಮಾದಗಳು, ನೋವುಗಳ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಮುಗಿದಿದೆ. ಹೊಸ ವರ್ಷ ರಾಜ್ಯದ ಪಾಲಿಗೆ ಹೊಸತೇನು ನೀಡಲಿದೆ ಎನ್ನುವ ನಿರೀಕ್ಷೆ ಎಲ್ಲರಲ್ಲೂ ಮುಂದಾಗಿ ಹೊಸದೇನಿದೆ ಎನ್ನುವುದು ಎಲ್ಲರ ಮನದಲ್ಲೂ ಮೂಡಲಾಗಿದೆ. ಹೊಸ ವರ್ಷ ಆರಂಭವಾಗಿದ್ದು, ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿ, ಮೂಲಸೌಕರ್ಯ ಮತ್ತು ಆಡಳಿತಾತ್ಮಕ ಕ್ಷೇತ್ರಗಳಲ್ಲಿ ಹಲವು ಮಹತ್ವದ ಯೋಜನೆಗಳು ಹಾಗೂ ನಿರ್ಧಾರಗಳು ಜಾರಿಗೆ ಬರಲಿವೆ. ಅವುಗಳಲ್ಲಿ ಕೆಲವು ರಾಜ್ಯದ ಭವಿಷ್ಯದ ದಾರಿಗೆ ದಿಕ್ಕು ತೋರಿಸುವಂತಿದೆ. ಪದವೀಧರೆ ದಿಯಾಕುಮಾರಿ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿ ಕುನಾಲ್ ಜೈನ್ಯ ಧರ್ಮವನ್ನು ದೀಕ್ಷೆ ಪಡೆಯುತ್ತಿದ್ದಾರೆ. ಮೈಸೂರಿನ ಜೈನ ಸಮುದಾಯದ ಯುವತಿ ಹಾಗೂ ಬಾಲಕ ಜೈನ ದೀಕ್ಷೆಯನ್ನು ಸ್ವೀಕರಿಸುತ್ತಿದ್ದು, ಇದರ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದು ಮುಕ್ತಿ ಜಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಜೈನ ದೀಕ್ಷೆಯು ಪವಿತ್ರ ತ್ಯಾಗದ ಪ್ರಜ್ಞೆಯಾಗಿದ್ದು, ಲೌಕಿಕ ಬಾಂಧವ್ಯಗಳನ್ನು ತ್ಯಜಿಸಿ ಸತ್ಯ ಹಾಗೂ ಆತ್ಮ ಸಾಕ್ಷಾತ್ಕಾರಗಳ ಹಾದಿಯಲ್ಲಿ ಸಾಗುವುದು ಇದರ ಮೂಲ ಉದ್ದೇಶವಾಗಿದೆ. ಮೋಹದಿಂದ ಸಾಕ್ಷಾತ್ಕಾರದ ಕಡೆಗೆ ಮತ್ತು ಲೌಕಿಕದಿಂದ ಮೋಕ್ಷದ ಕಡೆಗೆ ಸಾಗಲು ಯುವತಿ ಹಾಗೂ ಬಾಲಕ ಪ್ರತಿಜ್ಞೆ ಮಾಡಿದ್ದಾರೆ. ಹೊಸ ವರ್ಷಕ್ಕೆ ಸಾರಿಗೆ ನೌಕರರಿಗೆ ಶಾಕ್. ಹೊಸ ವರ್ಷಕ್ಕೆ ಕಾಲಿಡುತ್ತಿದ್ದಂತೆ ರಾಜ್ಯ ಸರ್ಕಾರ ಸಾರಿಗೆ ನೌಕರರಿಗೆ ಶಾಕ್ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ ಆರರ ಜನವರಿ ಒಂದರಿಂದ ಮುಂದಿನ ಆರು ತಿಂಗಳವರೆಗೆ ಮುಷ್ಕರ ಮಾಡುವಂತಿಲ್ಲ. ಸರ್ಕಾರ ಸಾರಿಗೆ ನೌಕರರಿಗೆ ಅಧಿಸೂಚನೆ ಹೊರಡಿಸಿದೆ. ಯಾವುದೇ ಸಂದರ್ಭದಲ್ಲಿಯೂ ಕೂಡ ಮುಷ್ಕರ ಮಾಡದಂತೆ ಸೂಚನೆ ನೀಡಿದೆ. ಇದಕ್ಕೂ ಮುನ್ನ ನೀಡಿದ್ದ ಅಧಿಸೂಚನೆ ಎರಡ್ ಸಾವಿರದ ಇಪ್ಪತ್ತ ಐದರ ಡಿಸೆಂಬರ್ ಮೂವತ್ತೊಂದಕ್ಕೆ ಕೊನೆಯಾದ ಹಿನ್ನೆಲೆ ಈಗ ಮುಷ್ಕರ ನಿರ್ಬಂಧಿಸಿ ಆದೇಶ ಹೊರಡಿಸಿದೆ. ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿದರೆ ಎಸ್ಮ್ ಜಾರಿ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದರು. ಆದೇಶದ ಪ್ರತಿಯನ್ನು ಸಂಸ್ಥೆಯ ಎಲ್ಲಾ ಘಟಕಗಳು ಹಾಗೂ ನೌಕರರ ಗಮನಕ್ಕೆ ತರುವಂತೆ ಸೂಚನೆ ನೀಡಲಾಗಿದೆ.
ಫೆಬ್ರವರಿ ಒಂದರಿಂದ ಹೊಸ ತೆರಿಗೆ ಜಾರಿ. ಸಿಗರೇಟ್, ಬೀಡಿ, ಪಾನ್ ಮಸಾಲ ದುಬಾರಿ. ಫೆಬ್ರವರಿ ಒಂದರಿಂದ ತಂಬಾಕು ಉತ್ಪನ್ನಗಳ ಮೇಲೆ ಹೆಚ್ಚುವರಿ ಅಬಕಾರಿ ಸುಂಕ ಮತ್ತು ಪಾನ್ ಮಸಾಲದ ಮೇಲೆ ಹೊಸ ಸೆಸ್ ವಿಧಿಸಲಾಗಿದ್ದು ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ತಂಬಾಕು, ಪಾನ್ ಮಸಾಲ ಮೇಲಿನ ಹೊಸ ಸುಂಕಗಳ ಜಿಎಸ್ಟಿ ದರಕ್ಕಿಂತ ಹೆಚ್ಚಾಗಿರುತ್ತವೆ. ಸರಕುಗಳ ಮೇಲೆ ಪ್ರಸ್ತುತ ವಿಧಿಸಲಾಗಿರುವ ಪರಿಹಾರ ಸೆಸ್ ಅನ್ನು ಬದಲಾಯಿಸುವಂತೆ ಫೆಬ್ರವರಿ ಒಂದರಿಂದ ಪಾನ್ ಮಸಾಲ, ಸಿಗರೇಟ್, ತಂಬಾಕು ಮತ್ತು ಅಂತಾವುದೇ ಉತ್ಪನ್ನಗಳಿಗೆ ಶೇಕಡ ನಲವತ್ತರಷ್ಟು ಜಿಎಸ್ಟಿ ದರ ಇರಲಿದೆ. ಬೀಡಿಗಳಿಗೆ ಶೇಕಡ ಹದಿನೆಂಟರಷ್ಟು ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಬೀಳಲಿದೆ ಎಂದು ಸರ್ಕಾರಿ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಪಾನ್ ಮಸಾಲದ ಮೇಲೆ ಆರೋಗ್ಯ ಮತ್ತು ರಾಷ್ಟ್ರೀಯ ಭದ್ರತಾ ಸೇನೆ ರಾಷ್ಟ್ರೀಯ ಭದ್ರತಾ ಸೆಸ್ ವಿಧಿಸಲಾಗಿದ್ದು, ಆದರೆ ತಂಬಾಕು ಮತ್ತು ಸಂಬಂಧಿತ ಉತ್ಪನ್ನಗಳು ಹೆಚ್ಚುವರಿ ಅಬಕಾರಿ ಸುಂಕವನ್ನು ವಿಧಿಸುತ್ತವೆ ಮತ್ತು ಗುಟ್ಕಾ ಪ್ಯಾಕೆಟ್ ಯಂತ್ರಗಳ ಸಾಮರ್ಥ್ಯ ನಿರ್ಣಯ ಮತ್ತು ಸುಂಕ ಸಂಗ್ರಹ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತ ಆರರ ಅಧಿಸೂಚನೆಯ ಹೊರಡಿಸಲಾಗಿದೆ. ಸಫಾರಿ ಆರಂಭಿಸಿ ಅರಣ್ಯ ಸಚಿವರಿಗೆ ಸಿಎಂ ಸೂಚನೆ. ನಾಗರಹೊಳೆ, ಬಂಡೀಪುರ ಸೇರಿದಂತೆ ರಾಜ್ಯದ ಪ್ರಮುಖ ಅರಣ್ಯ ಧಾಮಗಳಲ್ಲಿ ಸಫಾರಿ ಪುನರಾರಂಭಿಸಲು ಸರ್ಕಾರ ಮುಂದಾಗಿದೆ. ಸಫಾರಿ ನಿರ್ಬಂಧಿತ ಕಾರಣದಿಂದ ಪ್ರವಾಸಿಗರು ಬಾರದೆ ಸ್ಥಳೀಯರಿಗೆ ಆದಾಯ ಇಲ್ಲದಂತಾಗಿರುವುದನ್ನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಗಮನಕ್ಕೆ ತಂದಿರುತ್ತಾರೆ. ಸಫಾರಿ ಪುನರಾರಂಭಿಸಲು ಸಂಬಂಧಿಸಿದ ತಜ್ಞರ ಸಲಹೆ ಪಡೆಯಲು ಸಿಎಂ ಸೂಚಿಸಿದ್ದಾರೆ. ಚುಂಚನಕಟ್ಟೆ ಜಾತ್ರೆಯಲ್ಲಿ ಜನರನ್ನು ಆಕರ್ಷಿಸುತ್ತಿರುವ ಹೋರಿಗಳು. ಎಲ್ಲಿ ನೋಡಿದರೂ ದೇಸಿ ತಳಿಯ ಗೋ ಸಂಪತ್ತಿನ ದರ್ಬಾರ್. ಶ್ರೀಮಂತರ ರೈತರ ರಿಟೇಕ್ ಶ್ರೀಮಂತ ರೈತರ ವೈಭೋಗದ ರಾಸುಗಳಿಗೆ ಶೃಂಗಾರಗೊಂಡ ಚಪ್ಪರ. ಜಾನುವಾರ ಕೊಳ್ಳುವ, ಮಾರಾಟ ಮಾಡುವ ಭರ್ಜರಿ ಬೇಟೆ ಜಾತ್ರೆ ನೋಡಲು ಹರಿದು ಬರುತ್ತಿರುವ ಜನಸಾಗರ. ಇದು ದಕ್ಷಿಣ ಭಾರತದಲ್ಲಿ ಹೆಸರುವಾಸಿಯಾಗಿರುವಂತಹ ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆಯಲ್ಲಿ ಜನವರಿ ಒಂದರಿಂದ ಪ್ರಾರಂಭವಾಗಿದ್ದು ಜನವರಿ ಒಂಬತ್ತರವರೆಗೆ ಜಾನುವಾರುಗಳ ಜಾತ್ರೆ ಇರುತ್ತದೆ. ಜನವರಿ ಇಪ್ಪತ್ತ ನಾಲ್ಕರವರೆಗೆ ಜನರ ಜಾತ್ರೆ ನಡೆಯಲಿದೆ. ಚಲಿಸುತ್ತಿದ್ದ ರೈಲಿಗೆ ತಲೆಕೊಟ್ಟು ನಿವೃತ್ತ ಎಎಸ್ಐ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಿವೃತ್ತ ಎಎಸ್ಐ ಇವರು ಚಲಿಸುತ್ತಿದ್ದ ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಭಾನುವಾರ ನಡೆದಿದೆ. ಬೋಗಾದಿಯ ನಿವಾಸಿ, ನಗರದ ಕೆಆರ್ ಪೊಲೀಸ್ ಠಾಣೆಯಲ್ಲಿ ಎಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಲವಾಕುಶ ಅವರು ಕಳೆದ ಮೂರು ತಿಂಗಳ ಹಿಂದೆಯಷ್ಟೇ ನಿವೃತ್ತರಾಗಿದ್ದರು. ಭಾನುವಾರ ಸಂಜೆ ಕುಕ್ಕರಹಳ್ಳಿ ಕೆರೆಯ ಭಾನುವಾರ ಸಂಜೆ ಕುಕ್ಕರಹಳ್ಳಿ ಕೆರೆಯ ರೈಲ್ವೆ ಗೇಟ್ ಸಮೀಪ, ಅಂದರೆ ಕ್ರಾಫರ್ಡ್ ಹಾಲ್ ಭವನದ ಹಿಂಭಾಗ ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನು ಎಂದು ತಿಳಿದಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಪ್ರಚಲಿತ ಸುದ್ದಿ. ಇದೇ ರೀತಿ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Saval TV. Saval TV ಸದಾ ನಿಮ್ಮೊಂದಿಗೆ.